ವಿಚಾರ ಬರ್ತದ. ಅವು ಏನಾಗ್ತವಂದ್ರ ಕುರಿಗಳಾಗಿ ಹಾಲು ಮತವನ್ನ ಉದ್ಧಾರ ಮಾಡ್ತು ಅನ್ನುವಂತಹ ವಿಚಾರ ಬರ್ತದ ಅನ್ನುವಂಥ ಮಾತನ್ನ ಹೇಳ್ತಾ ಇರ್ಲಿ. ನಾವೆಲ್ಲರೂ ಎಲ್ಲ ಒಂದೇ ಅನ್ನುವಂತಹ ಭಾವವನ್ನ ಇಟ್ಕೊಂಡು ಒಂದು ಭಂಡಾರ ಅನ್ನುವಂಥದ್ದು ಬಂಗಾರ ಅಂತ ಹೇಳ್ಯಾರ ಸಂತರು, ಶರಣರು, ಮಹಾತ್ಮರು, ದೊಡ್ಡವರೆಲ್ಲ ಏನ್ ಹೇಳ್ಯಾರ ಅಂದ್ರ ಭಂಡಾರ ಬಂಗಾರ ಅನ್ನುವಂತಹ ಮಾತನ್ನ ಹೇಳ್ಯಾರ. ಅದಕ್ಕೆ ಒಂದೊಂದು ಕಡೆ ಮನಸ್ಸಿಗೆ ಏನಾಗ್ತದ ಅಂದ್ರ ಬೇಜಾರು ಬಹಳ ಆಗ್ತದ. ಯಾಕಂತಂದ್ರ ಭಂಡಾರ ಅನ್ನುವಂಥದ್ದು ಏನ್ ಮಾಡಕತ್ತಾರ ಈಗ ಅಂತಂದ್ರ ಅದೊಂದ್ ನಮ್ಗ ಸೋಕಿ ಆಗ್ಬಿಟ್ಟದ. ಅದನ್ನ ಹಾರಿಸೋದು, ಅದನ್ನ ತೊಳೆಯೋದು, ಅದಕ್ಕೆ ನಿಜವಾಗಿಯೂ ಅದನ್ನ ಯಾವತ್ತೂ ಮಾಡ್ಬೇಡ್ರಿ. ಯಾಕಂತಂದ್ರ ಅದು ನಮ್ಮನ್ನ ಏನಾಗಿ ಕಾಪಾಡ್ಯದ ಅಂತಂದ್ರ ಅದು ಎಷ್ಟು ತೂಕಕ್ಕದ ಅಂತಂದ್ರ ಅದಕ್ಕ ಬಂಗಾರಕ್ಕಿಂತಲೂ ಹೆಚ್ಚಿನ ತೂಕ ಎದಕ್ಕದ ಅಂತಂದ್ರ ಭಂಡಾರಕ್ಕದ ಅನ್ನುವಂಥದ್ದನ್ನ ಯಾರು ಮನಸ್ಸಿನೊಳಗ ಇಟ್ಕೊಂಡು ಅದನ್ನ ಪೂಜಿಸ್ತೀರಿ, ಅದನ್ನ ಆರಾಧಿಸ್ತೀರಿ, ಅವರಿಗೆ ಆ ಭಗವಂತ ಭೂತಾಳ ಸಿದ್ಧ ಯಾವಾಗಲೂ ಅವರ ಮನೆತನಕ ಬಂಗಾರದಷ್ಟೇ ತೂಕದಷ್ಟೇ ಆಯುಷ್ಯ, ಆರೋಗ್ಯ, ಭೋಗ ಭಾಗ್ಯಗಳನ್ನು ಕೊಟ್ಟು ಕಾಪಾಡ್ತಾನ ಅನ್ನುವಂಥ ಮಾತನ್ನ ಹೇಳ್ತಾ ತಮ್ಮೆಲ್ಲರಿಗೂ ಭಗವಂತನ ಆ ಭೂತಾಳ ಸಿದ್ಧನ ಆಶೀರ್ವಾದ ನಿಮಗೂ ನಿಮ್ಮ ಮನೆತನಕ್ಕೂ ಇರ್ಲಿ ಅಂತ ಹೇಳಿ ಆಶೀರ್ವದಿಸಿ ನನ್ನ ನಾಲ್ಕು ಮಾತುಗಳನ್ನು ಆತನ ಸನ್ನಿಧಿಗೆ ಅರ್ಪಣೆ.